ಇದೇ ಹದಿನೆಂಟರಂದು ವಿ ಸ್ಟಾರ್ ಆಯುರ್ವೇದಕ ಪ್ರಾಡಕ್ಟ್ ವತಿಯಿಂದ ಸಾರ್ವಜನಿಕರಿಗೆ ಸಲಹೆ. ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸವೇಶ್ವರ ನಗರದ ಎಸ್ಎಸ್ ಹಿರೇಮಠ ಅವರ ನಿವಾಸದಲ್ಲಿ ಇದೇ ಹದಿನೆಂಟರಂದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ವಿ ಸ್ಟಾರ್ ಆಯುರ್ವೇದಿಕ ಪ್ರಾಡಕ್ಟ್ ವತಿಯಿಂದ ವಿ ಸ್ಟಾರ್ ಆಯುರ್ವೇದಿಕ್ ಪ್ರಾಡಕ್ಟ್ ಬಳಕೆಯ ತಜ್ಞರಿಂದ ವಿವಿಧ ಕಾಯಿಲೆಗಳಿಗೆ ಸೂಕ್ತವಾದ ಸಲಹೆ, ಸೂಚನೆ ಮತ್ತು ವಿ ಸ್ಟಾರ್ ಆಯುರ್ವೇದಿಕ್ ಪ್ರಾಡಕ್ಟ್ ಬಳಕೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದು, ವಿವಿಧ ಕಾಯಿಲೆಯಿಂದ ಬಳಲುತ್ತಿರುವ ಜನತೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ವಿ ಸ್ಟಾರ್ ಆಯುರ್ವೇದಿಕ್ ಪ್ರಾಡಕ್ಟ್ ಸದಸ್ಯರು ಆಗಿರುವ ಎಸ್ ಎಸ್ ಹಿರೇಮಠ ಅವರು ತಿಳಿಸಿದ್ದಾರೆ. ವರದಿ ವೀರಣ್ಣ ಹಡಪದ, N K S TV four, Lakshmeshwar.
ಜನರಿಗೆ ತಿಳಿಸುವುದೇನೆಂದರೆ, ಲಕ್ಷ್ಮೇಶ್ವರ ನಗರದ ಹಾಗೂ ಸುತ್ತಮುತ್ತ ಜನರಿಗೆ ಒಳ್ಳೆಯ ಸುತ್ತ ಒಳ್ಳೆಯ ಅವಕಾಶ ಇದೆ. ತಾರೀಕು ಹದಿನೆಂಟು ಐದು ಎರಡು ಸಾವಿರ ಇಪ್ಪತ್ತೈದರಂದು ಭಾನುವಾರ ನಮ್ಮ ಲಕ್ಷ್ಮೇಶ್ವರ ನಗರದ ಆ, ಅಕ್ಷಯ ಶೋರೂಮ್ ಹಿಂದಿರುವಂಥ ನಮ್ಮ ಮನೆಯ ಮನೆಯಲ್ಲಿ ಆ, ಇದು ವಿ ಸ್ಟಾರ್ ಕಂಪನಿ ವತಿಯಿಂದ ಎಲ್ಲ ಸುಮಾರು ಡಾಕ್ಟರ್ ಬರ್ತಾರೆ. ಇದಕ್ಕೆ ಇದಕ್ಕೆ ಇದರಲ್ಲಿ ಮೂಲವ್ಯಾಧಿ ಮತ್ತು ಶುಗರು, ಬಿ ಪಿ, ಆಮೇಲೆ ಡ್ರಿಂಕ್ಸ್ ಮಾಡೋರಿಗೆ, ಮಂಡಿ ನೋವು ಮಂಡಿ ನೋವು ಶುಗರು, ಬಿ ಪಿ, ಮಕ್ಕಳ ಸುಮಾರು ಮದುವೆ ಆಗಿ ಮಕ್ಕಳ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಆಗಲಿ, ಅವರಿಗೆ ಸರಿಯಾದ ಔಷಧ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಮಕ್ಕಳಾಗ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಸೋರಿಯಾಸಿಸ್ ಅಂತ ಇರುತ್ತೆ, ಮೈ ತುಂಬ ಗುಳ್ಳೆ ಗುಳ್ಳೆ ಬಳ್ಳೆಯಾಗಿರುತ್ತೆ, ಅದಕ್ಕೆಲ್ಲದಕ್ಕೂ ಸರಿಯಾದ ಟ್ರೀಟ್ಮೆಂಟ್ ಇದೆ. ಅದು ದಯವಿಟ್ಟು ಎಲ್ಲ ನಾಗರಿಕರು ಸದುಪಯೋಗ ಮಾಡ್ಕೋಬೇಕೆಂದು ಲಕ್ಷ್ಮೇಶ್ವರ ಜನತೆಗೆ ನಾನು ಕಳಕಳಿಯಿಂದ ವಿನಂತಿ ಮಾಡುತ್ತೇನೆ. ಎಸ್ ಎಸ್ ಹಿರೇಮಠ, ಲಕ್ಷ್ಮೇಶ್ವರ ಅಂತ ನಾನು.